ವನವಾಸದ ಸಂದರ್ಭದಲ್ಲಿ ರಾಮಸೀತೆ ಲಕ್ಷ್ಮಣರು ಕರ್ನಾಟಕದಲ್ಲೂ ಸಂಚರಿಸಿದ್ದ ಬಗ್ಗೆ ಸಾಕಷ್ಟು ಪೌರಾಣಿಕ ಹಿನ್ನೆಲೆಗಳಿವೆ, ಅನೇಕ ಅನೇಕ ಕುರುಹುಗಳು ಇವೆ. ಇವುಗಳ ಬಗ್ಗೆ ತುಮಕೂರಿನ ದೇವರಾಯನದುರ್ಗ ಬೆಟ್ಟದಲ್ಲಿರುವ ನಾಮದ ಚಿಲುಮೆ ಮತ್ತೊಂದು ಸಾಕ್ಷಿ.
ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಗೆ ಭಕ್ತರು ಕಾಯ್ತಿದ್ದಾರೆ. ಇತ್ತ ತುಮಕೂರಿನ ನಾಮದ ಚಿಲುಮೆಗೂ ಶ್ರೀರಾಮನ ನಂಟು ಭಕ್ತಿ ಮೂಡಿಸಿದೆ. ವನವಾಸದ ಸಂದರ್ಭದಲ್ಲಿ ಶ್ರೀರಾಮ, ಸೀತೆ, ಲಕ್ಷ್ಮಣ ತುಮಕೂರಿನ ನಾಮದ ಚಿಲುಮೆ ಅರಣ್ಯ ಪ್ರದೇಶಕ್ಕೆ ಬಂದಿದ್ರು. ಈ ವೇಳೆ ಹಣೆಗೆ ತಿಲಕ ಬಿಡಲು ರಾಮ ದೇವರಿಗೆ ಎಲ್ಲೋ ನೀರು ಸಿಗ್ಲಿಲ್ಲ. ಕೊನೆಗೆ ತಾವು ಕುಳಿತಿದ್ದ ಬಂಡೆಗೆ ಬಾಣ ಬಿಟ್ಟ ಶ್ರೀರಾಮ ನೀರು ಚಿಮ್ಮಿಸಿದ್ರು.
ಈ ರಾಮ ಮತ್ತೆ ಸೀತೆ ಲಕ್ಷ್ಮಣ ತುಮಕೂರು ಕೂಡ ಬಂದು ಹೋಗಿರುವಂಥ ಕುರು ಕೂಡ ಇರುವಂಥದ್ದು. ನಾವೀಗ ಆ ಸ್ಥಳದಲ್ಲಿ ಇರುವಂಥದ್ದು ನಾವು ನೋಡ್ಬೋದಾಗಿದೆ. ಇದು ಪ್ರಸಿದ್ಧ ನಾಮದ ಚಿಲ್ಮೆ ಅಂತೇಳಿ ರಾಮ ಆ ಕುಳಿತಿದ್ದಂಥ ಸಂದರ್ಭದಲ್ಲಿ ಆ ಎಣೆಗೆ ತಿಲಕ ಇಡುವ ಸಂದರ್ಭ ಕೂಡ ಬರ್ತದೆ. ಆದ್ರೆ ನೀರು ಎಲ್ಲೂ ಕೂಡ ಸಿಗೋದಿಲ್ಲ. ಅಂದ್ರೆ ಬಂಡೆ ಮೇಲೆ ಬಾಣ ಕೂಡ ಏನು ರಾಮ ಹೂಡ್ತಾರೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಇವತ್ತು ಕೂಡ ಆ ನೀರು ಏನು ಆ ಒಂದು ನೀರಿನ ಆ ಬುಗ್ಗೆ ಇವತ್ತು ಕೂಡ ಒಳಗಡೆ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ.